ನೋಡ್ತಿರ್ಬೋದು. ಆ, ದಿಲೀಪ್ ಕೋತ್ ಸಾಕಿನ್ ಸೊಲ್ಲಾಪುರ ಅವರ ಜೋಡಿ ಹೋರಿಗಳು ಈಗ ನಾಲ್ಕು ಹಲ್ಲಿನಲ್ಲಿವೆ. ಅಣ್ಣ, ಯಾವೂರು? ಹುಕ್ಕೇರಿ. ಹುಕ್ಕೇರಿಯ ಹೋರಿಗಳಿವು. ಆ, ಅಣ್ಣ, ಯಾವೂರು? ರಾಜಾಪುರದ ಜೋಡಿ ಹೋರಿಗಳು. ಯಾವೂರು? ಗೋಡ್ಗೇರಿಯ ಆ, ಜೋಡಿ ಹೋರಿಗಳು ನೋಡಿ ಇವು. ಅಣ್ಣ, ಯಾವೂರು? ಬೆಂಚಿನ ಮಡಿಯ ಜೋಡಿ ಹೋರಿ. ಅಣ್ಣ, ಯಾವೂರು? ಶಿರಗಾಂವ್. ಆ, ಇವು ನೋಡಿ ಎಷ್ಟು ಕುಲವಿಗೆ ಶಿರಗಾಂವ್ದ ಜೋಡಿ ಹೋರಿಗಳು. ಯಾವೂರು? ಮುತ್ನಾಳ್, ಗಡಿಂಗ್ಲಸ್ ತಾಲೂಕು. ಇವು ಬೆಂಚಿನ ಮಡಿಯ ಆ, ಬೆಂಚಿನ ಮಡಿಯ ಜೋಡಿ ಹೋರಿಗಳು. ಇವು ಕಲ್ಲಪ್ಪ ಬೆನಿವಾಡ್ ಸಾಕಿನ್ ಆ, ಬೆನಿವಾಡ, ಕಲ್ಲಪ್ಪ ಮಗದುಮ್ ಬೆನಿವಾಡ್ ಅವರ ಜೋಡಿ ಹೋರಿಗಳು. ಈಗ ಸುಮಾರು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು ಜೊತೆ ಆ, ನಾಲ್ಕರಿಂದ ಆರು ಹಲ್ಲಿನ ಜೋಡಿ ಹೋರಿಗಳಲ್ಲಿ ಆ, ಕೂಡಿವೆ. ಈಗ ಹಿಂದೆ ಇರ್ತಕ್ಕಂಥ ಆ, ಪರಿಶೀಲನೆ ಯಾವ ರೀತಿಯಾಗಿ ಮಾಡ್ತಿದ್ದಾರೆ ನೋಡಿ. ಜನ ನೋಡಿ ಯಾವ ರೀತಿ ಸೇರಿದೆ.
ಅವು.
ಸೊ ನಾನು ಒಂದ್ ಜರ ಹಿಂದೆ ಕುಡ್ಲ, ನಾ ಹೋಗ್ತಾನ್ರ ಕಡೆ. ಅದಕ್ಕೆ ಅದಾವ್ರಿ ಜರ ಒಳಗೆ ಬರ್ತಿದ್ಲಿ. ಲೈವ್ ಚಾಲೂ ಐತ್ ನೋಡಪ್ಪ. ಹಾ, ಇವು ಸೊಲ್ಲಾಪುರದ ಜೋಡಿ ಹೋರಿಗಳು. ಈಗ ಚುಲು ಚುಲು ಆ ಹೋರಿಗಳನ್ನ ಆಯ್ಕೆ ಮಾಡಿ ಈ ಕಡೆ ಹಾಕ್ತಾ ಇದ್ದಾರೆ. ಯಾವ ಚುಲು ಚುಲು ಜಾತಿವಂತ ಹೋರಿಗಳು ಇರುವುದನ್ನ ಅವುಗಳನ್ನ ಈ ಕಡೆ ಹಾಕ್ತಾರೆ.
ಕಲ್ಲಾಪ ಹುಡುಗಿ ನಾನು ಹುಡುಗಿಗೆ ಬೆದರಿದಾನೆ ಎತ್ಕೋ ಬೆದರ.
ಅಣ್ಣ ಹಿಂದ್ ಸರಿ ನೀ ಅಟ ಓರಿ ಮೋತಿ ಬಿಟ್ಟು ಹಿಂದ್ ಸರಿ ಹಿಂದ್ ಸರಿ.
ಈಗ ಕಲ್ಲಪ್ಪ ಬೆನಿವಾಡ್ ಮತ್ತು ಆ, ದಿಲೀಪ್ ಕೋತ್ ಅವರ ಹೋರಿಗಳ ಪರೀಕ್ಷೆ ನಡ್ತಾ ಇದೆ, ಯಾವ ಇವು ಎರಡು ಜೊತೆ ಎತ್ತುಗಳಿವೆ ಅಂತ.
ಸರಿ ಹೇಳ್ತೀನಿ.
ನಾಲ್ಕು ಮತ್ತು ಆರು ಹಲ್ಲಿನ ಜೋಡಿ ಹೋರಿಗಳ ಪ್ರದರ್ಶನ ನೋಡ್ತಿರ್ಬೋದು, ಆ, ಯಾವ ರೀತಿಯಾಗಿ ಆಯ್ಕೆ ಮಾಡ್ತಿದ್ದಾರೆ ಅಂತ. ಈಗ ಸುಮಾರು ನಾಲ್ಕು ಜೊತೆ ಹೋರಿಗಳನ್ನ ತಗೊಂಡ್ ಬಂದಿದ್ದಾರೆ. ಆ ಇನ್ನು ಯಾವ ಯಾವ ಹೋರಿಗಳನ್ನ ಈಗ ಬಹುಮಾನ ಕೊಡ್ತಾ ಇದ್ದಾರೆ. ಎರಡು ಮತ್ತು ಆರು ಹಲ್ಲಿನ ಜೋಡಿ ಹೋರಿಗಳಲ್ಲಿ ಬಹುಮಾನವನ್ನ ನೀಡ್ತಾ ಇದ್ದಾರೆ. ನೋಡೋಣ ಯಾವ ಹೋರಿಗಳಿಗೆ ನೀಡ್ತಾರೆ ಅಂತ. ಪ್ರಥಮ ಬಹುಮಾನ ಆ, ದಿಲೀಪ್ ಕೋತ್ ಸಾಕಿನ್ ಸೊಲ್ಲಾಪುರ ಅವರ ಜೋಡಿ ಹೋರಿಗಳಿಗೆ ನೀಡಲಾಗಿದೆ. ದಿಲೀಪ್ ಕೋತ್ ಸಾಕಿನ್ ಸೊಲ್ಲಾಪುರ ಅವರಿಗೆ ಜೋಡಿ ಹೋರಿಗಳಿಗೆ ಪ್ರಥಮ ಬಹುಮಾನವನ್ನ ನೀಡಿರ್ತಾರೆ. ಆ ಅಜ ಅಜ ಈಗ ಎರಡನೇ ಸ್ಥಾನವನ್ನ ನೋಡೋಣ ಯಾರಿಗೆ ಕೊಡ್ತಾರೆ ಅಂತ. ಆ, ಕಲ್ಲಪ್ಪ ಬೆ ಮಗದುಮ್ ಸಾಕಿನ್ ಬೆನಿವಾಡ್ ಅವರ ಜೋಡಿ ಹೋರಿಗಳು ಎರಡನೇ ಸ್ಥಾನವನ್ನ ಪಡೆದುಕೊಂಡಿವೆ. ಈಗ ಮೂರನೇ ಸ್ಥಾನವನ್ನ ಯಾರಿಗೆ ಕೊಡ್ತಾರೆ ಅಂತ ನೋಡೋಣ. ಮೂರನೇ ಸ್ಥಾನವನ್ನ ಸೋನು ಶಂಕೇಶ್ವರ್, ಆ, ಸೋನು ಶಂಕೇಶ್ವರ್ ಅವರಿಗೆ ಮೂರನೇ ಸ್ಥಾನವನ್ನ ಇಲ್ಲಿ ನೀಡಲಾಗಿದೆ. ಮತ್ತು ರಾಜಾಪುರದ ಜೋಡಿ ಹೋರಿಗಳಿಗೆ ಆ, ನಾಲ್ಕನೇ ಸ್ಥಾನವನ್ನ ನೀಡಿರ್ತಾರೆ. ಬೆಂಚಿನ ಮಡ್ಡಿಯ ಜೋಡಿ ಹೋರಿಗಳಿಗೆ ಐದನೇ ಸ್ಥಾನವನ್ನ ನೀಡಿರ್ತಾರೆ.
ಅಣ್ಣ ನಮ್ದು ಅಣ್ಣ.
ಹಾಂ ಹಾಂ, ನಿಮ್ಮದು ಒಟ್ಟು ವಿಡಿಯೋ ಮಾಡಲ್ಲ.